ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ಇವತ್ತಿನ ಟಾಪಿಕ್ ಏನಪ್ಪ ಅಂತ ಅಂದರೆ, ನನಗೆ ತುಂಬ ಜನ ಆ್ಯಡ್ಸೆನ್ಸ್ ಪಿನ್ ಬಂತು ಅಂತ ನಾನು ವಿಡಿಯೋ ಮಾಡಿ ಹಾಕಿದ್ಮೇಲೆ ತುಂಬ ಕಾಮೆಂಟ್ಸ್ ಬಂದಿತ್ತು. ಏನು ಅಂತಂದರೆ, ನೀವು ಅಷ್ಟು ಬೇಗ ಹೇಗೆ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ನ ಹಾಗೆ ವಾಚಿಂಗ್ ಅವರ್ಸ್ನ ಹೇಗೆ ಕಂಪ್ಲೀಟ್ ಮಾಡ್ಕೊಂಡ್ರಿ ಅಂತ. ಯಾಕೆಂತಂದರೆ ಯೂಟ್ಯೂಬ್ ಮಾನಿಟೈಸೇಷನ್ ಆಗಬೇಕು ಅಂತಂದರೆ ಆ ಕ್ರೈಟೇರಿಯಾನ ನಾವು ಕಂಪ್ಲೀಟ್ ಮಾಡಲೇಬೇಕು. ಅದು 1000 ಸಬ್ಸ್ಕ್ರೈಬರ್ಸ್ ಆಗಿರಬೇಕು, ಹಾಗೆ 4000 ವಾಚಿಂಗ್ ಅವರ್ಸ್ ಕಂಪಲ್ಸರಿ ಆಗಿರಲೇಬೇಕು. ಅದಾದ್ರೇ ಮಾನಿಟೈಸೇಷನ್ ಆನ್ ಆಗುವಂಥದ್ದು. ಅದನ್ನು ನಾನು ವಿತಿನ್ 7 ಮಂತ್ಸಲ್ಲಿ ಕಂಪ್ಲೀಟ್ ಆಗಿತ್ತು ಅಂತ ನಾನು ಆ ವಿಡಿಯೋದಲ್ಲಿ ಹೇಳಿದಾಗ ತುಂಬ ಜನ ಕಾಮೆಂಟ್ಸ್ ಏನಾಗಿತ್ತು ಅಂದರೆ, ಹೇಗೆ ಮಾಡ್ಕೊಂಡ್ರಿ ನೀವು ಅಷ್ಟು ಫಾಸ್ಟಾಗಿ 4000 ವಾಚಿಂಗ್ ಅವರ್ಸ್ ಅಂದರೆ ಏನು ತಮಾಷೆ ಅಲ್ಲ, ಹೇಗೆ ಮಾಡ್ಕೊಂಡ್ರಿ ಅಂತ ತುಂಬ ಜನ ಕಾಮೆಂಟ್ಸ್ ಮಾಡಿದರು. ಅದಕ್ಕೋಸ್ಕರ ನಾನೇನೇನು ಸ್ಟೆಪ್ಸ್ನ ಫಾಲೋ ಮಾಡಿದ್ದೀನಿ, ನಾನು ಏನೇನು ಮಿಸ್ಟೇಕ್ಸ್ ಮಾಡಿದ್ದೀನಿ, ಮತ್ತು ಅಷ್ಟು ಫಾಸ್ಟಾಗಿ ಆಗೋದಕ್ಕೆ ಏನೇನು ಕಾರಣ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು 3 to 4 ಟಿಪ್ಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಆ ಟಿಪ್ಸ್ನ ನೀವು ಫಾಲೋ ಮಾಡಿದ್ದೀರಾ ಅಂದರೆ 100% ನಿಮ್ಮದು 4000 ವಾಚಿಂಗ್ ಅವರ್ಸ್ ಅನ್ನೋದು ತುಂಬ ಈಸಿಯಾಗಿ ಆಗುತ್ತೆ. 1000 ಸಬ್ಸ್ಕ್ರೈಬರ್ಸ್ ಮ್ಯಾಟರೇ ಅಲ್ಲ ಗುರು. ಯಾಕೆ ಅಂತಂದರೆ ಬೇಗ ಆಗ್ತಾರೆ ಸಬ್ಸ್ಕ್ರೈಬರ್ಸು. ನಾವಿಲ್ಲಿ ತಲೆ ಕೆಡಿಸ್ಕೋಬೇಕಾಗಿರೋದು ವಾಚಿಂಗ್ ಅವರ್ಸ್ ಬಗ್ಗೆ. ವಾಚಿಂಗ್ ಅವರ್ಸ್ ಏನಾದರೂ ನಾವು ಕಂಪ್ಲೀಟ್ ಮಾಡ್ಕೊಂಡಿದ್ದೀವಿ ಅಂದರೆ ಸಬ್ಸ್ಕ್ರೈಬರ್ಸ್ ಮಾಡ್ಕೊಳ್ಳೋದು ತುಂಬ ಈಸಿ. ಹಾಗಾಗಿ ನಾವು ಫೋಕಸ್ ಮಾಡಬೇಕಾಗಿರೋದು 4000 ಅವರ್ಸ್ ವಾಚಿಂಗ್ ಅವರ್ಸ್ ಬಗ್ಗೆ ತಲೆ ಕೆಡಿಸ್ಕೋಬೇಕು. ಅದನ್ನು ನಾನು ಹೇಗೆ ಮಾಡಿಕೊಂಡೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸರಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಫಸ್ಟ್ ಆಫ್ ಆಲ್ ನನಗೆ ಯೂಟ್ಯೂಬ್ ಮಾಡಬೇಕು ಅಂತ ಯಾಕೆ ಮನಸ್ಸು ಬಂತು ಅಂತ ಅಂದರೆ, ನನ್ನ ಬೇಬಿ ಚಿಕ್ಕದಾಗಿತ್ತು. ಅಂದರೆ ಸೆಕೆಂಡ್ ಬೇಬಿ ಆಯಿತು. ಅದು ಫಸ್ಟ್ ಸೆಕೆಂಡ್ ಬೇಬಿಗಿಂತ ಮುಂಚೆ ನಾನು ಕೆಲಸ ಮಾಡ್ತಿದ್ದೆ. ಫೈನಾನ್ಷಿಯಲಿ I am stable, ಅಂದರೆ ಒಂದು ಲೆವೆಲಿಗೆ ನಾನು ಫೈನಾನ್ಷಿಯಲಿ ನಾನೇ ಖರ್ಚು ಮಾಡ್ಕೊಳ್ಳೋ ಕೇಪಬಿಲಿಟಿ ನನಗಿತ್ತು. ಯಾವಾಗ ಸೆಕೆಂಡ್ ಬೇಬಿ ಆಯಿತು, ಎಲ್ಲದಕ್ಕೂ ಡಿಪೆಂಡ್ ಆಗುವಂಥ ಟೈಮ್ ಬಂದುಬಿಡ್ತು. ಎಲ್ಲರ ಮೇಲೂ ಡಿಪೆಂಡ್ ಆಗಬೇಕಿತ್ತು, ಹಸ್ಬೆಂಡ್ ಮೇಲೆ, ಅಮ್ಮನ ಮೇಲೆ, ತಂಗಿ ಮೇಲೆ, ಎಲ್ಲರ ಮೇಲೆ ಡಿಪೆಂಡ್ ಆಗುವಂಥ ಟೈಮ್ ಬಂತು. ಆಗ ನಾನು ಡಿಸೈಡ್ ಮಾಡಿದೆ, ನನ್ನ ಅರ್ನಿಂಗ್ಸ್ ಅಂತ ಏನಾದರೂ ಮಾಡಬೇಕು. ಯಾಕೆಂದರೆ ನಾನು ಬೇಬಿನ ಬಿಟ್ಟು ಹೊರ್ಗಡೆ ಹೋಗ್ಲಿಕ್ಕಾಗಲ್ಲ. ನನಗೆ ಮಗುನೂ ಇಂಪಾರ್ಟೆಂಟು, ತುಂಬ ತುಂಬ ಇಂಪಾರ್ಟೆಂಟು, ಅವ್ನ ಲೈಫ್ ಇಂಪಾರ್ಟೆಂಟು. ಹಾಗಾಗಿ ಅವ್ನು 3 ಇಯರ್ಸ್ ತನಕ ನಾನೆಲ್ಲೂ ಹೋಗೋಕ್ಕಾಗಲ್ಲ. ಹಾಗಂತ ಖಾಲಿ ಕೈಯಲ್ಲಿ ಕುತ್ಕೊಳ್ಳೋಕ್ಕಾಗಲ್ಲ, ಏನೋ ಒಂದು ಅರ್ನಿಂಗ್ ಸ್ಟಾರ್ಟ್ ಮಾಡಬೇಕು ಅಂತ ಥಿಂಕ್ ಮಾಡಿದಾಗ ನನಗೆ ಯೂಟ್ಯೂಬ್ ನೆನಪಾಯಿತು. ಓಕೆ, ಯೂಟ್ಯೂಬ್ ಸ್ಟಾರ್ಟ್ ಮಾಡೋಣ, ಎಷ್ಟೊಂದು ಜನ ಸಕ್ಸಸ್ ಕಂಡಿರೋರು ಇದ್ದಾರೆ, ಆದರೆ ಸ್ಟಾರ್ಟ್ ಮಾಡೋಣ, ನನಗೆ ಬರುತ್ತೋ ಇಲ್ವೋ ಗೊತ್ತಿಲ್ಲ. ನನಗೆ ಯೂಟ್ಯೂಬ್ ಬಗ್ಗೆ ಹೆಂಗೆ ಚಾನಲ್ ಕ್ರಿಯೇಟ್ ಮಾಡಬೇಕು, ಹೆಂಗೆ ವೀಡಿಯೋಸ್ ಅಪ್ಲೋಡ್ ಮಾಡಬೇಕು, ಹೆಂಗೆ ವೀಡಿಯೋಸ್ ತೊಗೋಬೇಕು, ಅದನ್ನು ಹೇಗೆ ನಾವು ಎಡಿಟ್ ಮಾಡ್ಕೋಬೇಕು, ಏನಂದರೆ ಏನೂ ಗೊತ್ತಿಲ್ಲ ನನಗೆ. ಆದ್ರೂ ಮಾಡಬೇಕು ಅಂತ ಮನಸ್ಸು ಬಂತು, ಮಾಡಿದೆ. ಆಮೇಲೆ ತುಂಬ ಜನ ಇನ್ಸ್ಪಿರೇಷನು ಇದ್ದಾರೆ. ಇದರಲ್ಲಿ ಎಲ್ಲರೂ ಸಕ್ಸಸ್ ಆಗ್ತಾರಂತ ಹೇಳೋಕ್ಕಾಗಲ್ಲ, ಏಕೆಂದರೆ ಕೆಲವೊಬ್ಬರಿಗೆ ಲಕ್ಕು ಇರಬೇಕಾಗತ್ತೆ.
ನಾನು ಕಂಪ್ಲೀಟ್ ಸಕ್ಸಸ್ ಆಗಿದ್ದೀನಿ ಅಂತ ಹೇಳಲ್ಲ, ಬಟ್ ಓಕೆ, ಬೆಟರ್ ಆಗಿದ್ದೀನಿ. ನಂದು ಈಗ ಡಾಲರ್ಸ್ ಹಾಕ್ತಿದ್ದೆ, ಇನ್ನು ಪೇಮೆಂಟ್ ಬಂದಿಲ್ಲ, ಬಟ್ ಡಾಲರ್ಸ್ ಅಂತೂ ಹಾಕ್ತಿದ್ದೆ. ಹಾಗಾಗಿ I am happy. Okay, dollars ಹಾಕ್ತಿದ್ಯಲ್ಲ, ಯಾವತ್ತೋ ಒಂದಿನ ನನ್ನ ಅಕೌಂಟಿಗೆ ಬಂದೇ ಬರುತ್ತೆ ಅಮೌಂಟು ಅನ್ನೋದು ನನಗೆ ಧೈರ್ಯ ಇದೆ. ಹಾಗಾಗಿ ಓಕೆ, ಇದು ನನ್ನ YouTube journey quick information. Okay, ಈಗ 1000 ಸಬ್ಸ್ಕ್ರೈಬರ್ಸು 4000 ವಾಚಿಂಗ್ ಅವರ್ಸ್ನ ಹೇಗೆ ಈಸಿಯಾಗಿ ವಿತಿನ್ 3 to 4 ಮಂತ್ಸಲ್ಲಿ ಕಂಪ್ಲೀಟ್ ಮಾಡೋದು ಅಂತ ಕೆಲವೊಂದು ಟಿಪ್ಸ್ನ ಕೊಡ್ತೀನಿ. ಅದನ್ನು ನಿಮ್ಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನಾವು first of all YouTube start ಮಾಡಿದಾಗ ಸಬ್ಸ್ಕ್ರೈಬರ್ಸು ಇಂಪಾರ್ಟೆಂಟು, 4000 ವಾಚಿಂಗ್ ಅವರು ಇಂಪಾರ್ಟೆಂಟು. ಆದರೆ ನೋಡಿ, 1000 ಸಬ್ಸ್ಕ್ರೈಬರ್ಸ್ ಈಸಿಯಾಗಿ ಬರ್ತಾರೆ. ಈಸಿಯಾಗಂದರೆ ನಮ್ಮ ಕಂಟೆಂಟ್ ಇಷ್ಟ ಆಗಬೇಕು, ಇಲ್ಲಾಂದರೆ ನಾರ್ಮಲಾಗಿ ವೀಡಿಯೋ ವೈರಲ್ ಆಗಬೇಕು, ಆಗ ಆಟೋಮೆಟಿಕ್ಕಾಗಿ ಸಬ್ಸ್ಕ್ರೈಬರ್ಸ್ ಬಂದುಬಿಡ್ತಾರೆ. ಬಟ್ ವಾಚಿಂಗ್ ಅವರ್ ಇದೆಯಲ್ಲ, 4000 ಅವರ್ಸ್, ಏನು 100 ಅವರ್ 200 ಅಲ್ಲ ಗುರು, 4000 ವಾಚಿಂಗ್ ಅವರ್ ಅಂದರೆ ತುಂಬ ಲೆಂತಿ. 1 ಇಯರ್ ಅದಕ್ಕೆ ಅವ್ರು ಟೈಮ್ ಕೊಡೋದು. ಯಾಕಂದರೆ ವಾಚಿಂಗ್ ಅವರ್ ಕಂಪ್ಲೀಟ್ ಆಗೋದು ತುಂಬ ಕಷ್ಟ ಅನ್ನೋದಕ್ಕೆ 1 ಇಯರ್ ಟೈಮ್ ಕೊಡ್ತಾರೆ. 1 ಇಯರ್ ಆದಮೇಲೆ ಏನಾಗುತ್ತೆ, ನಮ್ಮ ವಾಚಿಂಗ್ ಅವರ್ ಅನ್ನೋದು ಲೆಸ್ ಆಗ್ತಾ ಇರುತ್ತೆ. ಹಾಗಾಗಿ 1 ಇಯರ್ ಒಳಗಡೆ ಕಂಪ್ಲೀಟ್ ಮಾಡಿಕೊಂಡ್ರೆ ಎಂಥ ತೊಂದರೆ ಇರಲ್ಲ ಅಂತ. 4000 ಫಸ್ಟು ನಾನು 4000 ವಾಚಿಂಗ್ ಅವರ್ನ ಹೇಗೆ ಮಾಡಬೇಕು ಅಂತ ಹೇಳ್ಕೊಡ್ತೀನಿ ನೋಡಿ. First point, 4000 watching hour complete ಆಗಬೇಕಂದ್ರೆ ನೀವು ಕಂಪಲ್ಸರಿ 8 ಮಿನಿಟ್ಗಿಂತ ಜಾಸ್ತಿ ವೀಡಿಯೋ ಅಪ್ಲೋಡ್ ಮಾಡಬೇಕು. ಈಗ ಫಸ್ಟ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀರಾ, ನೀವು 8 ಮಿನಿಟ್ಸ್ ವೀಡಿಯೋ ಹಾಕಿದ್ರೆ ಅಂದರೆ ದೇವರಾಣೆಗೆ ಯಾರೂ ನೋಡಲ್ಲ. ಫಸ್ಟು ಸ್ಟಾರ್ಟ್ ಮಾಡ್ಕೊಳ್ಳಿ, 2 minutes, 3 minutes, 4 minutes, 5 minutes. First videos ನಿಮ್ದು ಇಷ್ಟೇ ಇರಬೇಕು. ಲೆಂತಿ ವಿಡಿಯೋ ಹಾಕಿದ್ರೆ ಯಾರೂ ನೋಡಲ್ಲ. ನಾನು ಮಿಸ್ಟೇಕ್ ಮಾಡಿದ್ದಿದೆ, ಯಾಕಂದರೆ ಫಿಫ್ತ್ ವಿಡಿಯೋನೋ ಸಿಕ್ಸ್ತ್ ವಿಡಿಯೋನೋ ನಾನು ಪೋಸ್ಟ್ ಮಾಡಿದೆ ಗರ್ಭ ಸಂಸ್ಕಾರದ ಬಗ್ಗೆ. ಅದು ತುಂಬ ಇನ್ಫಾರ್ಮೇಟಿವ್ ವಿಡಿಯೋ, ಅದು ಓಡಲೇ ಇಲ್ಲ, ಹಾಗೆ ಇದೆ. Okay, it's okay, no problem. But ಆದರೆ ಆ ಥರ ನೀವು ಮಾಡಬೇಡಿ. 2 ಮಿನಿಟ್ಸಿಂದ ಸ್ಟಾರ್ಟ್ ಮಾಡಿ, 2 minutes, 3 minutes, 4 minutes, 5 minutes ಇಷ್ಟರಲ್ಲೇ ವಿಡಿಯೋ ಮಾಡ್ಕೊಳ್ಳಿ ಸ್ಟಾರ್ಟಿಂಗು. ಆಮೇಲೆ ವೀಕ್ಲಿ 3 ಆದರೂ ವೀಡಿಯೋಸ್ನ ಅಪ್ಲೋಡ್ ಮಾಡಿ. ನನಗೆ ಆಗ್ತಿಲ್ಲ 3 ವೀಡಿಯೋಸ್ ಅಪ್ಲೋಡ್ ಮಾಡಲಿಕ್ಕೂ ಆಗ್ತಿಲ್ಲ, ಬಟ್ ನನ್ನ ಸೋಂಬೇರಿತನನೋ ಅಥವಾ ನನಗೆ ಬರ್ತಿರೋ ಸಿಚುವೇಶನ್ಸು ನಂಗೆ ಅರ್ಥ ಆಗ್ತಿಲ್ಲ, ಬಟ್ ಟ್ರೈ ಮಾಡ್ತಿದ್ದೀನಿ. ವೀಡಿಯೋಸ್ನ ಕಂಪಲ್ಸರಿ ಪೋಸ್ಟ್ ಮಾಡಿ, ಹಾಗೆ ಅದು ಎಷ್ಟು ಮಿನಿಟ್ ಇದೆ ಅನ್ನೋದ್ರ ಕಡೆ ಗಮನ ಕೊಡಿ. ಇದು ಫಸ್ಟ್ ಪಾಯಿಂಟು. ಇನ್ನು ಸೆಕೆಂಡ್ ಪಾಯಿಂಟು ಏನಪ್ಪ ಅಂತ ಅಂದರೆ, ಕಂಪಲ್ಸರಿ ನಿಮ್ಮ ವೀಡಿಯೋಸ್ನ ಪ್ಲೇ ಲಿಸ್ಟ್ ಮಾಡಿ ಇಟ್ಕೊಳ್ಳಿ. ಜಾಸ್ತಿ ವೀಡಿಯೋಸ್ ಇದೆ ಅಂದರೆ 1 2 3 ಪ್ಲೇ ಲಿಸ್ಟ್ನ ಮಾಡ್ಕೊಳ್ಳಿ. ಕಂಪಲ್ಸರಿ ಎಲ್ಲರೂ ಪ್ಲೇ ಲಿಸ್ಟ್ನ ಮಾಡ್ಕೋಬೇಕು. ಮಾಡಿಕೊಂಡು ನಿಮ್ಮ ಫೋನಿಂದ ಯಾವುದೇ ಕಾರಣಕ್ಕೂ ನಿಮ್ಮ ವೀಡಿಯೋನ ಪ್ಲೇ ಮಾಡಬಾರ್ದು. ಇದನ್ನೊಂದು ನೆನ್ಪಿಟ್ಕೊಳ್ಳಿ. ನಿಮ್ಮ ಫೋನಿಂದ ನೀವು ಯಾವುದರಿಂದ YT ಸ್ಟುಡಿಯೋಗೆ ಅಪ್ಲೋಡ್ ಮಾಡ್ತಿದ್ದೀರಾ ವೀಡಿಯೋಸು, ಆ ಫೋನಿಂದ ಯಾವುದೇ ಕಾರಣಕ್ಕೂ ವೀಡಿಯೋಸ್ನ ಆನ್ ಮಾಡೋಕ್ಕೆ ಹೋಗಬೇಡಿ. ಒಂದು ಸತಿ ನೋಡ್ಬೋದಷ್ಟೇ, ಅದಕ್ಕಿಂತ ಜಾಸ್ತಿ ಸರಿ ನೋಡೋಂಗಿಲ್ಲ. ಅದು community guidelines, YouTube community guidelines. ಹಾಗಾಗಿ ನೋಡಬೇಡಿ. ಪ್ಲೇ ಲಿಸ್ಟ್ ಮಾಡ್ಕೊಳ್ಳಿ. ನಿಮ್ಮ ಮನೇಲಿ ಎಕ್ಸ್ಟ್ರಾ ಫೋನ್ಸ್ ಇದ್ದೇ ಇರುತ್ತೆ ಅಲ್ವಾ? ಈಗ ನ್ಯೂಕ್ಲಿಯರ್ ಫ್ಯಾಮಿಲಿ ಅಂದರೂ ಹಸ್ಬೆಂಡ್ಗೊಂದು ಫೋನು, ಅಂದರೆ ವೈಫ್ಗೊಂದು ಫೋನು, ಅಂದರೆ ನಮಗೊಂದಿರುತ್ತೆ, ಇನ್ನೊಂದು ಎಕ್ಸ್ಟ್ರಾ ಫೋನ್ ಇದ್ದೇ ಇರುತ್ತೆ ಅಲ್ವಾ. ನೈಟ್ ಟೈಮು ಪ್ಲೇ ಲಿಸ್ಟ್ ಮಾಡಿಬಿಟ್ಟು ಅದನ್ನು ಆನ್ ಮಾಡಿ ಬಿಟ್ಬಿಡಿ. ಆನ್ ಮಾಡಿ ಬಿಡಬೇಕು, ಸ್ಪೀಡ್ನ ಕಡಿಮೆ ಮಾಡಿಬಿಟ್ಟು ಇಟ್ಬಿಡಿ, ಆರಾಮಾಗಿ ನಿಮಗೆ ಇದಾಗುತ್ತೆ. ಇದನ್ನು ಯಾವ ಯೂಟ್ಯೂಬರ್ಸು ನಿಮಗೆ ಹೇಳ್ಕೊಡಲ್ಲ, ಇದನ್ನು ಗಮನದಲ್ಲಿಟ್ಕೊಳ್ಳಿ. ಇದು ಸೆಕೆಂಡ್ ಪಾಯಿಂಟು. ಇನ್ನು ಥರ್ಡ್ ಪಾಯಿಂಟ್ ಏನಂತ ಅಂದರೆ, ನಿಮಗೆ ನಾರ್ಮಲ್ ಆಗಿ ಯೂಟ್ಯೂಬಲ್ಲಿ ಯಾರಾದರೂ ಪರಿಚಯ ಆಗಿದ್ದಾರೆ ಅಥವಾ ನಿಮ್ಮ ಏನದು ನಿಮ್ಮ ತಂಗಿ ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರ ಹತ್ರ ಆ್ಯಂಡ್ರಾಯ್ಡ್ ಇರುತ್ತೆ ಅಲ್ವಾ. ಈಗ ನಾರ್ಮಲ್ ಆಗಿ ಆ್ಯಂಡ್ರಾಯ್ಡ್ ಯಾರ್ಯಾರ ಹತ್ರ ಇದೆಯೋ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಅವರೆಲ್ಲರಿಗೂ ಹೇಳಿ ನನ್ನ ಪ್ಲೇಲಿಸ್ಟ್ನ ಆನ್ ಮಾಡಿ ಅಂತ. ನಿಮ್ಮ ಪ್ಲೇಲಿಸ್ಟ್ನ ಆನ್ ಮಾಡಿಸಿ ಬಿಡಿ ನೈಟೆಲ್ಲ ಅಥವಾ ಯಾವಾಗ ಫ್ರೀ ಇದ್ದರೆ ಆವಾಗ. ಅವರ ಫೋನಲ್ಲೂ ಪ್ಲೇಲಿಸ್ಟ್ ಆನ್ ಮಾಡಿದಾಗ ವಾಚಿಂಗ್ ಅವರ್ಸು ಇನ್ಕ್ರೀಸ್ ಆಗುತ್ತೆ. ಪರ್ ಡೇ 20 ಅವರ್ಸ್ ಮಾಡ್ಕೊಂಡಿದ್ದೀರಾ ಅಂದರೆ ವಿತಿನ್ 3 to 4 ಮಂತ್ಸಲ್ಲಿ ನಿಮ್ಗೆ ವಾಚಿಂಗ್ ಅವರ್ ಕಂಪ್ಲೀಟ್ ಆಗಿಬಿಡುತ್ತೆ. ಹಂಗಾಗಿ ಈ ಪ್ಲೇಲಿಸ್ಟ್ನ ಮಾಡ್ಕೊಳ್ಳಿ. ಇನ್ನು ಒಂದು ಏನು ಮಾಡ್ಬೋದು ಅಂತ ಅಂದರೆ, ನಾರ್ಮಲ್ ಆಗಿ ನೀವು ನಿಮ್ಮ ಫ್ರೆಂಡ್ಸ್ ಅಂದರೆ ಲೈಕ್ ನಿಮ್ಮ ಯೂಟ್ಯೂಬ್ ಫ್ರೆಂಡ್ಸು ಯಾರು ಬೇರೆ ಫ್ರೆಂಡ್ಸ್ ಎಲ್ಲ ಇರ್ತಾರಲ್ವ, ಅವರಿಗೆಲ್ಲ ಹೇಳಿ ನನ್ನ ವೀಡಿಯೋಸ್ನ ನೋಡಿ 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 ಅಂತ. ನೋಡಿ ಅಂತ ಹೇಳೋದ್ರಲ್ಲಿ ಏನು ತಪ್ಪಿಲ್ಲ, ಬಟ್ ಕೇಳ್ಕೊಳ್ಳೋಕ್ಕೆ ಮುಜುಗರ ಆಗುತ್ತೆ. ಈವನ್ ನನಗೂ ಅಷ್ಟೇ, ನಾನು ಯಾರ ಹತ್ರನೂ ಕೇಳ್ಕೊಂಡೇ ಇಲ್ಲ ನಿಜವಾಗ್ಲೂ. 1 or 2 members ಹತ್ರ ಮಾತ್ರ ನಾನು ಕೇಳಿದ್ದೀನಿ ನನ್ನ ಪ್ಲೇಲಿಸ್ಟ್ನ ಆನ್ ಮಾಡಿ ಅಂತ. ಅದು ನನ್ನ ಫ್ರೆಂಡು, ನನ್ನ ಕೊಲೀಗ್, ಅವರಿಬ್ಬರ ಹತ್ರ ಬಿಟ್ಟರೆ, ಅಂದರೆ ಅವರಿಬ್ಬರು ನನಗೆ ತುಂಬ ಕ್ಲೋಸು, ಅವರಿಬ್ಬರ ಹತ್ರ ಬಿಟ್ಟರೆ ನಾನು ಇನ್ಯಾರ ಹತ್ರನೂ ಕೇಳಿಲ್ಲ ನನ್ನ ಪ್ಲೇಲಿಸ್ಟ್ನ ಆನ್ ಮಾಡಿ ಅಂತ. ಹಾಗಾಗಿ ಅದು ತೊಂದರೆ ಇಲ್ಲ. ನಿಮಗೆ ಆಗಲ್ಲ ಅಂತಂದರೆ ನೋ ಪ್ರಾಬ್ಲಮ್, ಒಂದು ಸ್ವಲ್ಪ ದಿನ ಲೇಟ್ ಆಗುತ್ತೆ ಅಷ್ಟು ಬಿಟ್ಟರೆ ಇನ್ನೇನೂ ಆಗಲ್ಲ. ಇದನ್ನು ಫಾಲೋ ಮಾಡಿ, ನಿಮ್ಮ ವಾಚಿಂಗ್ ಅವರ್ ಕಂಪಲ್ಸರಿ ಆಟೋಮೆಟಿಕ್ ಆಗಿ ಇನ್ಕ್ರೀಸ್ ಆಗುತ್ತೆ. ಇದು watching hours first. Next step subscribers. Subscribers ಹೇಗೆ ಮಾಡ್ಕೊಳ್ಳೋದು ಅಂತ ಅಂದರೆ, ಫಸ್ಟ್ ಪಾಯಿಂಟು ನೀವು ಲೈವ್ನ ಮಾಡಿ, ಕಂಪಲ್ಸರಿ ಲೈವ್ ಮಾಡಿ, ಫೇಸ್ ಲೈವ್ ಮಾಡಿ. ನಿಮ್ಗೆ ಸಾಧ್ಯ ಆದರೆ ಫೇಸ್ ಲೈವ್ನ ಮಾಡಿ. ಸಾಧ್ಯವಾದಷ್ಟು ಜಾಸ್ತಿ ಫೇಸ್ ಲೈವ್ ಮಾಡಿದಾಗ ನಿಮಗೆ ಸಬ್ಸ್ಕ್ರೈಬರ್ಸ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ, ಕಂಪಲ್ಸರಿ ಆಗುತ್ತೆ, ಹಾಗೇ ಆಗುತ್ತೆ. ಅಂದರೆ ಯಾರಿಗೆ ಸಾಧ್ಯ ಇಲ್ವೋ ಫೇಸ್ ಲೈವ್ ಮಾಡೋಕ್ಕೆ ನಾರ್ಮಲ್ ಲೈವೇ ಮಾಡಿ. ನನಗೂ ಆಗ್ತಿರ್ಲಿಲ್ಲ ಲೈವ್, ತುಂಬ ಲೈವ್ ಮಾಡಿದ್ದೀನಿ ನಾನು. ಫೇಸ್ ಲೈವು ಒಂದು 4 to 5 ಅಷ್ಟೇ ನಾನು ಮಾಡಿರೋದು. Because ಯಾಕೆಂದರೆ ನನ್ನ ಪರಿಸ್ಥಿತಿ ಹಾಗಿತ್ತು, ನನ್ನ ಬೇಬಿ ಚಿಕ್ಕದು, ಅದು ಅಳ್ತಿರ್ತಿತ್ತು, ಅಥವಾ ನಾನು ಯಾವಾಗಲೂ ಫ್ರೆಶ್ ಅಪ್ ಆಗಿ ಅದ್ರ ಮುಂದೆ ಕುತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ನನ್ನ ಬೇಬಿನ ನೋಡಿಕೊಂಡು ನಾನು ಯೂಟ್ಯೂಬ್ನೂ ನೋಡ್ಕೋಬೇಕಾಗಿದ್ದರಿಂದ, ನನ್ನ ಬೇಬಿ 7th month baby ಇದ್ದಾಗ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು. ಹಾಗಾಗಿ ನನಗೆ ಆಗ್ತಿರ್ಲಿಲ್ಲ. ಹಾಗೆ ನಾನು ಏನದು ಫೇಸ್ ಲೈವ್ ಜಾಸ್ತಿ ಮಾಡಿಲ್ಲ, ನಾರ್ಮಲ್ ಲೈವ್ ಮಾಡಿದ್ದೀನಿ. ಹಂಗಂತ ನನ್ನ ಲೈವ್ಗೆ ಜಾಸ್ತಿ ಜನನೂ ಬಂದಿಲ್ಲ. ಆದರೂ ನನ್ನ ವಾಚಿಂಗ್ ಅವರ್ ಇನ್ಕ್ರೀಸ್ ಆಯಿತು, ನನಗೆ ಅದೊಂದು ಖುಷಿ ಇದೆ. ನೀವು ಅಷ್ಟೇ ಲೈವ್ನ ಜಾಸ್ತಿ ಮಾಡಿ. ಲೈವ್ ಮಾಡಿದಾಗ್ಲೂ ಅವರ್ಸು ಇನ್ಕ್ರೀಸ್ ಆಗುತ್ತೆ. ಎಷ್ಟು ಜನ ಬರ್ತಾರೆ ಅನ್ನೋದ್ರ ಮೇಲೆ ನಿಮಗೆ ವಾಚಿಂಗ್ ಅವರ್ಸು ಇನ್ಕ್ರೀಸ್ ಆಗುತ್ತೆ. ಒಂದು ಪಾಯಿಂಟು. ಇನ್ನೊಂದು ಪಾಯಿಂಟ್ ಏನಪ್ಪ ಅಂದರೆ, ಸಬ್ಸ್ಕ್ರೈಬರ್ಸ್ ಬೇಕು ಅಂತಂದಾಗ ನೀವು ಲೈವ್ಸ್ ಇರುತ್ತೆ ಅಲ್ವಾ, ಬೇರೆ ಬೇರೆ ಲೈವ್ಗಳಿಗೆ ಹೋಗಿ, ನೀವು ಫ್ರೀ ಟೈಮಲ್ಲೆಲ್ಲ ಲೈವ್ಗಳಿಗೆ ಹೋಗಿ ನಾರ್ಮಲಾಗಿ ಮಾತಾಡಿ, ಕ್ಯಾಶುವಲ್ ಆಗಿ ಟಾಕ್ ಮಾಡಿ ಮಾತಾಡಿ. ಮಾತಾಡ್ತಾ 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 ಆಟೋಮೆಟಿಕ್ ನಿಮಗೆ ಸಬ್ಸ್ಕ್ರೈಬರ್ಸ್ ಆಗ್ತಾರೆ. ಮತ್ತು ಇನ್ನೊಂದು ಟ್ರಿಕ್ಕು, ಲೈವ್ ಆನ್ ಮಾಡಿದಾಗ ನಿಮಗೆ ಅಲ್ಲಿ ಸಬ್ಸ್ಕ್ರೈಬರ್ಸ್ ಓನ್ಲಿ ಅನ್ನೋದು ಒಂದು ಆಪ್ಷನ್ ಇರುತ್ತೆ. ಅಂದರೆ ನೀವು ಲೈವ್ ಆನ್ ಮಾಡೋದಕ್ಕಿಂತ ಮುಂಚೆ ಹಾಕ್ತಿರ್ತೀರಲ್ಲ, ಲೈವ್ ಆನ್ಗೆ ಹೋಗ್ತಿರ್ತೀರಲ್ಲ, ಅಲ್ಲಿ ಒಂದು ಆಪ್ಷನ್ ಇದೆ. ಅಂದರೆ ಸಬ್ಸ್ಕ್ರೈಬರ್ಸ್ ಓನ್ಲಿ ಅಂತ ಆ ಮೂಡ್ನ ಆನ್ ಮಾಡ್ಕೊಂಡಿದ್ದೀರಾ ಅಂತ ಅಂದರೆ ನಿಮ್ಮ ಲೈವ್ಗೆ ಯಾರು ಬರಬೇಕಂತ ಅಂದ್ರೂ ನಿಮ್ಮನ್ನು ಸಬ್ಸ್ಕ್ರೈಬ್ ಮಾಡಿಬಿಟ್ಟೆ ಆಮೇಲೆ ಲೈವ್ಗೆ ಜಾಯ್ನ್ ಆಗೋಕ್ಕಾಗೋದು. ಇದು ಒಂದು ಥರ್ಡ್ ಪಾಯಿಂಟು. ಇನ್ನು ಫೋರ್ತ್ ಪಾಯಿಂಟು, ತುಂಬ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಇರ್ತಾರೆ ಅಲ್ವಾ, ಆ ಯೂಟ್ಯೂಬರ್ಸು ವೀಡಿಯೋಸ್ನ ನೋಡಿ ಒಂದು ಒಳ್ಳೆ ಕಾಮೆಂಟ್ನ ಹಾಕಿ, ಅಂದರೆ ಆ ವಿಡಿಯೋಗೆ, ಅಂದರೆ ಆ ವಿಡಿಯೋದಲ್ಲಿ ಏನಿದೆ ಅದಕ್ಕೆ ತಕ್ಕಂತಹ ಒಂದು ಒಳ್ಳೆ ಕಾಮೆಂಟ್ನ ಹಾಕಿ. ನೀವು ನಮಗೆ ಇನ್ಸ್ಪಿರೇಷನ್, ನಿಮ್ಗೆ ಅದರಲ್ಲಿ ಏನು ಅನಿಸುತ್ತೋ ಅದನ್ನು ಕಾಮೆಂಟ್ ಹಾಕಿ. ಕಾಮೆಂಟ್ ಹಾಕಿದಾಗ ರಿಮೈನಿಂಗ್ ಕಾಮೆಂಟ್ ಹಾಕೋರು ಇರ್ತಾರಲ್ವ, ನಿಮ್ಮ ಕಾಮೆಂಟ್ನ ನೋಡಿದಾಗ ಅದನ್ನು ಇನ್ಸ್ಪಿರೇಷನ್ ತೊಗೊಂಡು ನಿಮ್ಮ ಚಾನಲ್ ವಿಸಿಟ್ ಮಾಡಿ ನಿಮಗೂ ಸಬ್ಸ್ಕ್ರೈಬರ್ಸ್ ಗೇನ್ ಆಗ್ತಾರೆ. ಇದು 100% ನಿಜ, ಹೌದು. ಇದು ಒಂದು ಪಾಯಿಂಟು. ಇದು third point, third or fourth, third point ಅನ್ಕೋತೀನಿ. ಇನ್ನು ಫೋರ್ತ್ ಪಾಯಿಂಟ್ ಏನಪ್ಪ ಅಂತಂದರೆ, ನೀವು ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಬೇಕು ಅಂದರೆ ನಿಮ್ಮ ಯೂಟ್ಯೂಬಲ್ಲಿ ಸ್ವಲ್ಪ ಜನ ಫ್ರೆಂಡ್ ಸರ್ಕಲ್ ಇರುತ್ತೆ, ಅದು ವಾಟ್ಸಪ್ಪಲ್ಲಿ ಗ್ರೂಪ್ ಮಾಡ್ಕೊಳ್ಳಿ. ಗ್ರೂಪ್ ಮಾಡ್ಕೊಂಡಾಗ ನಿಮಗೆ ಬೇಕಂದರೆ ಮಾತ್ರ, ಇದು ನಾನು ಯಾವತ್ತೂ ಮಾಡಿಲ್ಲ, ನನಗೆ ಅದು ಇಷ್ಟನೂ ಇಲ್ಲ, ಬಟ್ ಆದರೆ ಈ ಥರ ತುಂಬ ಜನ ಮಾಡಿದ್ದಾರೆ. ನಾವೆಲ್ಲ ತುಂಬ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ತುಂಬ ಜನ ಗ್ರೂಪ್ಗಳು ಮಾಡ್ಕೊಂಡಿದ್ದಾರೆ. ನಾನು ಫೋನ್ ನಂಬರ್ ಸೆಂಡ್ ಮಾಡಿ ನಾನು ಮಾಡ್ತೀನಿ ಅಂತ ಹೇಳಿದ್ದಾರೆ, ಬಟ್ ನನಗೆ ಯಾಕೋ ಇಷ್ಟ ಇಲ್ಲ, ಅದಕ್ಕೆ ನಾನು ಅದಕ್ಕೆ ಹೋಗಿಲ್ಲ. ಬಟ್ ತುಂಬ ಜನ ಮಾಡಿಕೊಂಡ್ರು. ವಿತಿನ್ 2 ಮಂತ್ಸಲ್ಲೆಲ್ಲ ಸಬ್ಸ್ಕ್ರೈಬರ್ಸು ವಾಚಿಂಗ್ ಅವರ್ ಕಂಪ್ಲೀಟ್ ಮಾಡಿಕೊಂಡು ಅವ್ರದ್ದು ಆಲ್ರೆಡಿ ಪೇಮೆಂಟು ಬಂದಿದ್ದಾಗಿದೆ. ಒಂದೊಂದು ಪೇಮೆಂಟು ತೊಗೊಂಡ್ಬಿಟ್ಟಿದ್ದಾರೆ ನನ್ನ ಜೊತೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದವರೆಲ್ಲ. ಹಾಗಾಗಿ ನೀವು ವಾಟ್ಸಪ್ ಗ್ರೂಪ್ ಮಾಡ್ಕೊಳ್ಳಿ. ಗ್ರೂಪ್ ಮಾಡಿಕೊಂಡು ಅವ್ರ ಮನೇಲಿ ಯಾರ್ಯಾರ್ದೆಲ್ಲ ಇರುತ್ತಲ್ವ ಅವ್ರದ್ದೆಲ್ಲ ಸಬ್ಸ್ಕ್ರಿಪ್ಷನ್ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮೇಯ್ನ್ ಇಂಪಾರ್ಟೆಂಟಾಗಿ ಇನ್ನೇನು ಸಬ್ಸ್ಕ್ರೈಬರ್ ಗೇನ್ ಆಗೋಕ್ಕೆ ಇನ್ನೇನೇನು ಮಾಡ್ಬೋದು ಅಂತ ಅಂದರೆ, ವೀಡಿಯೋ ಇವಾಗಿನ ಟ್ರೆಂಡ್ ಏನಿದೆ ಅದಕ್ಕೆ ತಕ್ಕಂಗೆ ವಿಡಿಯೋ ಮಾಡಿ. ವೈರಲ್ ಆಗಿದೆ ಅಂತ ಅಂದರೆ ಒಂದೊಂದು ವೀಡಿಯೋಯಿಂದನೂ ನಿಮಗೆ ನಿಯರ್ಲಿ 100, 200, 300, 400, 500, 600 ತನಕನೂ ಸಬ್ಸ್ಕ್ರೈಬರ್ಸ್ ಬರ್ತಾರೆ. ಯೋಚನೆನೇ ಮಾಡಬೇಡಿ, ಸಬ್ಸ್ಕ್ರೈಬರ್ಸ್ ಬಗ್ಗೆ ತಲೆ ಕೆಡ್ಸ್ಕೊಬೇಡಿ. ಫಸ್ಟ್ ನೀವು ತಲೆ ಕೆಡ್ಸ್ಕೋಬೇಕಾಗಿರೋದು ವಾಚಿಂಗ್ ಅವರ್ ಬಗ್ಗೆ. ಇದನ್ನು ನೀವು ತಲೆ ಕೆಡ್ಸ್ಕೊಂಡಿದ್ದೀರಾ ಅಂದರೆ ಆಟೋಮೆಟಿಕ್ ನಿಮಗೆ ಸಬ್ಸ್ಕ್ರೈಬರ್ಸ್ ಆಗ್ತಾರೆ. ಆದರೆ ಸಬ್ಸ್ಕ್ರೈಬರ್ಸ್ ಆಗಬೇಕಂತಂದ್ರೂ ಸ್ವಲ್ಪ ಕಷ್ಟ ಆಗುತ್ತೆ, ಹೌದು. ಒನ್ಸ್ ನೀವು 500 ರೀಚ್ ಆಗಿದ್ದೀರಾ ಅಂದರೆ ಆಮೇಲಿಂದ ಆಟೋಮೆಟಿಕ್ ನಿಮಗೆ ಸಬ್ಸ್ಕ್ರೈಬರ್ಸ್ ಬರ್ತಾರೆ. ನಂದ್ರಲ್ಲಿ ಏನಾಯಿತು ಅಂದರೆ ಫಸ್ಟ್ ನನಗೆ ವಾಚಿಂಗ್ ಅವರ್ ಕಂಪ್ಲೀಟ್ ಆಗೋಯ್ತು, 4000 ಅವರ್ಸ್ ವಾಚಿಂಗ್ ಅವರ್ ಕಂಪ್ಲೀಟ್ ಆಗೋಯ್ತು. ಆಮೇಲೆ ಒಂದು ತಿಂಗಳು ತೊಗೊಂಡಿದ್ದೀನಿ ಟೈಮ್ ನನಗೆ ಸಬ್ಸ್ಕ್ರೈಬರ್ಸ್ ಬರೋಕ್ಕೆ. ಯಾಕೆ ಅಂದರೆ ನನಗೆ ಸಬ್ಸ್ಕ್ರೈಬರ್ಸು ಫೇಕ್ ಸಬ್ಸ್ಕ್ರೈಬರ್ಸ್ ಮಾಡ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ, ಹಾಗಾಗಿ ಸ್ವಲ್ಪ ಡಿಲೇ ಮಾಡಿದೆ. ಫೇಕಾಗೂ ತುಂಬ ಜನ ಮಾಡ್ಕೋತಾರೆ. ಇನ್ನೊಂದೇನೆಂದರೆ ಫೇಕಾಗಿ ಸಬ್ಸ್ಕ್ರೈಬರ್ಸ್ನ ಗೇನ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಮತ್ತು ತುಂಬ ಜನ ಇದನ್ನು ಇವಾಗೇನು ಸ್ಕ್ಯಾಮ್ ಮಾಡ್ತಿದ್ದಾರೆ, ನಿಮಗೆ ವಿತಿನ್ 1 ಡೇ 2 ಡೇಸ್ಗೆ 1000 ಸಬ್ಸ್ಕ್ರೈಬರ್ಸ್ ಕೊಡ್ತಾರೆ, 4000 ವಾಚಿಂಗ್ ಅವರ್ ಕೊಡ್ತಾರೆ, ಅಮೌಂಟ್ ಪೇ ಮಾಡಿ ಅಂತ ಹೇಳಿದ್ರೆ ದಯವಿಟ್ಟು ಯಾರೂ ನಂಬೇಡಿ. ಅದನ್ನು ತೊಗೊಂಡಿದ್ದೀರಾ ಇವಾಗ ತಕ್ಷಣಕ್ಕೆ ನನಗೆ ಬೇಕೇ ಬೇಕು ಅಂತ ತೊಗೊಂಡಿದ್ದೀರಾ ಅಂತ ಅಂದ್ರೂ ಅಮೌಂಟ್ ಪೇ ಮಾಡ್ತೀರಾ, ಒಂದು 2000 3000 ಪೇ ಮಾಡಿ ನಿಮಗೆ 1000 4000 ವಾಚಿಂಗ್ ಅವರು ನಾನು ಈಸಿಯಾಗಿ ಕೊಟ್ಬಿಡ್ತೀನಿ ಅಂತ ಹೇಳ್ತಾರೆ. ನೀವು ಹಂಗೆ ಮಾಡ್ತೀರಾ ಅಂದ್ಕೊಳ್ಳಿ, ಫಾರ್ ಎಕ್ಸಾಂಪಲ್ ಹಂಗೆ ಮಾಡ್ತೀರಾ ಅಂದ್ಕೊಳ್ಳಿ, ಆಮೇಲೆ ತೊಗೊಂಡಿದ್ದಾದಮೇಲೆ ನಿಮ್ಮ ಚಾನೆಲ್ ಮಾನಿಟೈಸೇಷನು ಆನ್ ಆಗಿಬಿಡುತ್ತೆ. ಆಮೇಲೆ ಇರೋದಲ್ವ ಹಸ್ಲಿ ಕತೆ. ಆಮೇಲೆ ವ್ಯೂಸ್ ಹೋಗಲೇಬೇಕು, ವ್ಯೂಸ್ ಹೋದ್ರೇ ನಿಮಗೆ ಇಲ್ಲೇನಾಗೋದು, ಡಾಲರ್ಸ್ ಆಗೋದು. ಆಮೇಲೆ ಯೂಟ್ಯೂಬ್ಗೆ ಮೆಸೇಜ್ ಹೋಗುತ್ತೆ, ಇವ್ರು ವ್ಯೂಸ್ ಹೋಗ್ತಿಲ್ಲ, ಇಷ್ಟು ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಇಷ್ಟು ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದಾರೆ, ಬಟ್ ಈಗ ವ್ಯೂಸ್ ಬರ್ತಿಲ್ಲ, ಏನೋ ಫ್ರಾಡ್ ಆಗಿದೆ ಅಂತ ಆವಾಗ ನಿಮಗೆ ಯೂಟ್ಯೂಬಿಂದ ಚೆಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆವಾಗ ನಿಮ್ಮ ಅಕೌಂಟ್ ಬ್ಯಾನ್ ಆಗುವಂತಹ ಎಲ್ಲ ಚಾನ್ಸಸ್ ಇರುತ್ತೆ. ಹಾಗಾಗಿ ಫೇಕಾಗಿ ಏನೂ ಮಾಡೋಕ್ಕೆ ಹೋಗ್ಬಿಡಿ. ಆವಾಗ ಪೇಷನ್ಸ್ ಇರಲಿ. ಪೇಷನ್ಸ್ ಇದ್ದರೆ ಖಂಡಿತವಾಗ್ಲೂ ಸಕ್ಸಸ್ ಅನ್ನೋದು ಸಿಕ್ಕೇ ಸಿಗುತ್ತೆ. ಯೂಟ್ಯೂಬಲ್ಲಿ ಏನಂತಂದರೆ ಕೆಲವೊಬ್ಬರಿಗೆ ಫಾಸ್ಟಾಗಿ ಸಕ್ಸಸ್ ಸಿಗುತ್ತೆ, ಕೆಲವೊಬ್ಬರಿಗೆ ಸ್ವಲ್ಪ ಸ್ಲೋ ಆಗುತ್ತೆ. ನನ್ನ ಜೊತೆ ಸ್ಟಾರ್ಟ್ ಮಾಡಿದವರೆಲ್ಲ ಪೇಮೆಂಟ್ ತೊಗೊಂಡಿದ್ದಾರೆ ಅಂತ ಹೇಳಿದ್ದೀನಿ. ನನಗಿನ್ನ ಪೇಮೆಂಟ್ ಬಂದಿಲ್ಲ, ಅಂದರೆ ಡಾಲರ್ಸ್ ಆಗ್ತಿದೆ, ಪೇಮೆಂಟ್ ತೊಗೊಂಡೇ ತೊಗೋತೀನಿ, ಆ ಕಾನ್ಫಿಡೆನ್ಸ್ ನನಗಿದೆ. ಯಾವತ್ತು ಇವತ್ತಲ್ಲದೆ ನಾಳೆ ಆದ್ರೂ ನಾನು ಪೇಮೆಂಟ್ ತೊಗೊಂಡೇ ತೊಗೋತೀನಿ. ಯೂಟ್ಯೂಬ್ನ ಹೀಗೆ ಕಂಟಿನ್ಯೂ ಮಾಡೇ ಮಾಡ್ತೀನಿ. ಒಂದಲ್ಲ ಒಂದು ಸರಿ ಆದರೂ ನನ್ನನ್ನು ಇಷ್ಟಪಡೋರು ಇದ್ದೇ ಇರ್ತಾರೆ ಅಲ್ವಾ? ಈಗ ನನ್ನನ್ನು ನೋಡಿದ್ರೆ ಎಷ್ಟೊಂದು ಜನಕ್ಕೆ ಆಗಲ್ಲ, ಹೌದು. ಅದೇ ರೀತಿಯಾಗಿ ಎಷ್ಟೊಂದು ಜನಕ್ಕೆ ನಾನಂದರೆ ಇಷ್ಟನೂ ಇರ್ಬೋದಲ್ವಾ? ಅದನ್ನು ಥಿಂಕ್ ಮಾಡಿ ಥಿಂಕ್ ಮಾಡಿ ಅವ ಪೇಷನ್ಸಿಂದ ನಿಮ್ಮ ಯೂಟ್ಯೂಬ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾನೇ ಇರಿ. ನಿಮ್ಗೇನೇನು ಕಂಟೆಂಟ್ ಗೊತ್ತಿದೆ, ನಿಮ್ಮದು ಓನ್ ಕಂಟೆಂಟು, ಬೇರೆಯವ್ರು ಕಾಪಿ ಮಾಡೋಕೆ ಹೋಗ್ಬಿಡಿ. ನಿಮಗೆ ಏನು ಅನಿಸುತ್ತೆ ಅಲ್ವಾ, ನಿಮಗೆ ಏನು ಅನಿಸುತ್ತೆ ಅಲ್ವಾ, ಅಂದರೆ ಯಾವುದಾದ್ರೂ ಒಂದೊಂದು ಟಾಪಿಕ್ ಬಗ್ಗೆ ನಿಮಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ, ನಿಮಗೆ ಯಾವ ವೀಡಿಯೋಸ್ನ ಮಾಡಬೇಕು ಅನಿಸುತ್ತೆ ಆ ವೀಡಿಯೋಸ್ನ ಮಾಡಿ. ಹಾಗೆ ವೀಕ್ಲಿ 3 ಟೈಮ್ಸ್ ಆದ್ರೂ ವೀಡಿಯೋಸ್ನ ಅಪ್ಲೋಡ್ ಮಾಡಿ. ಅದು ಟೈಮಿಂಗ್ಸು ಕರೆಕ್ಟಾಗಿ ಒಂದು ಟೈಮ್ ಫಿಕ್ಸ್ ಮಾಡ್ಕೊಳ್ಳಿ, ಅದೇ ಟೈಮ್ಗೆ ನಿಮ್ಮ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿರಿ. 100% ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಹೋಪ್ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಎಲ್ಲರಿಗೂ ನಮಸ್ಕಾರ, ಬಾಯ್ ಬಾಯ್.